Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ರವೀಂದ್ರನಾಥ ಠಾಗೋರರ ಬಂಗಾಳಿ ನಾಟಕ ಡಾಕ್ ಘರ್. ಪ್ರಸ್ತುತಿ ಲಕ್ಷ್ಮೀ ಮಚ್ಚಿನ.
ಜನಗಣಮನ ಎಂಬ ದೇಶದ ರಾಷ್ಟ್ರಗೀತೆಯ ಕವಿ ರವೀಂದ್ರನಾಥ್ ಟಾಗೋರ್ ಅವರ ಡಾಕ್ ಘರ್ ಬಂಗಾಲಿ ನಾಟಕ ಕುವೆಂಪು ಅವರಿಂದ ಕನ್ನಡಕ್ಕೂ ಇತರರಿಂದ ಜಗತ್ತಿನ ಅನೇಕ ಭಾಷೆಗಳಿಗೂ ಅನುವಾದವೂ ಹಿಂದಿ ಸಿನಿಮಾವೂ ಆಗಿದೆ. ಆಧ್ಯಾತ್ಮದ ಸ್ವಾತಂತ್ರ್ಯದ ಹಸಿವನ್ನು ಈ ನಾಟಕ ಪ್ರತಿಪಾದಿಸುತ್ತದೆ. ನಾಟಕದ ವರ್ಷ 1912. ಗ್ರಾಮೀಣ ಬಂಗಾಳದ 20ನೇ ಶತಮಾನದ ಆರಂಭದಲ್ಲಿ ಗುಣಪಡಿಸಲಾಗದ ಕಾಯಿಲೆಯಿಂದ ತನ್ನ ದತ್ತು ಪಡೆದ ಚಿಕ್ಕಪ್ಪನ ಮನೆಗೆ ಸೀಮಿತವಾಗಿರುವ ಮಗು ಅಮಲ್ ಮಾಧವ್ ಎಂಬ ಬಾಲಕ ಈ ನಾಟಕದ ಪ್ರಧಾನ ಪಾತ್ರಧಾರಿ. ಸ್ಥಳೀಯ ಪಂಡಿತ ವೈದ್ಯರ ಸಲಹೆಯಂತೆ ಆತ ಗೃಹಬಂಧಿ. ಆತನನ್ನು ಗುಣಪಡಿಸುವ ಏಕೈಕ ಮಾರ್ಗವೇ ಗೃಹಬಂಧನ. ಕಿಟಕಿಯ ಬಳಿ ಕುಳಿತು ಅವನಿಲ್ಲದೆ ಜನಜೀವನವು ಹೋಗುವುದನ್ನು ನೋಡುತ್ತಾನೆ. ಸಾಯುವ ಮೂಲಕ ಮಾತ್ರ ಬಿಡುಗಡೆ ಎಂದು ಅರಿತುಕೊಳ್ಳುತ್ತಾನೆ. ಆಧ್ಯಾತ್ಮಿಕ ಸ್ವಾತಂತ್ರ್ಯದ ರೂಪಕವಾಗಿ ಆರಂಭವಾಗುವ ನಾಟಕ ಹುಡುಗನ ಅನಾರೋಗ್ಯದ ಸಮಯದಲ್ಲಿ ಸುತ್ತುವರೆದ ಸೇವಕರ ಮೂಲಕ ಸಾಮಾಜಿಕ ವ್ಯಾಖ್ಯಾನವನ್ನು ಪ್ರಸ್ತುತಪಡಿಸುತ್ತದೆ. ಮನೆಯಿಂದ ಹೊರಬರಲಾಗದೆ ಹಗಲುಗನಸು ಕಾಣುತ್ತಲೇ ಮನೆಯ ಕಿಟಕಿಯಿಂದಲೇ ದಾರಿಹೋಕರು ಮತ್ತು ಗ್ರಾಮಸ್ಥರೊಂದಿಗೆ ಹರಟೆ ಹೊಡೆಯುತ್ತಾ ದಿನ ಕಳೆಯುವುದು ಅವನ ನಿತ್ಯದ ಕಾಯಕ. ಸುಧಾ ಎಂಬ ಹೂ ಮಾರುವ ಹುಡುಗಿ ಮೊಸರು ಮಾರುವ ಕಾಯಕದವನಿಂದ ಹಿಡಿದು ಊರಿನ ಕಾವಲುಗಾರನ ತನಕ ತನ್ನ ಮನೆ ಮೂಲಕ ಹಾದು ಹೋಗುವ ಪ್ರತಿಯೊಬ್ಬರನ್ನು ಮಾತಾಡಿಸುತ್ತಾನೆ. ತನ್ನ ನೆರೆಹೊರೆಯಲ್ಲಿ ಕಟ್ಟಡವೊಂದರಲ್ಲಿ ರಾಜನಿಗೆ ಸೇರಿದ ಅಂಚೆ ಕಚೇರಿಯೊಂದು ಬರಲಿದೆ ಎಂಬ ಕಾವಲುಗಾರನ ಮಾತಿನಿಂದ ಅಮಲ್ನ ಜೀವನೋತ್ಸಾಹ ಚಿಗುರೊಡೆಯುತ್ತದೆ. ಕನಸುಗಳಿಗೆ ರೆಕ್ಕೆ ಬರುತ್ತದೆ. ಅಮಲ್ ಬೆಟ್ಟಗಳ ಆಚೆಗೆ ಅರಮನೆಯಲ್ಲಿ ಇರುವ ರಾಜನನ್ನು ಭೇಟಿ ಮಾಡಲು, ಆತನಿಂದ ಪತ್ರವನ್ನು ಪಡೆಯಲು, ಆತನಿಗೆ ತನ್ನೊಳಗಣ ತುಮುಲಗಳನ್ನು ಪತ್ರಗಳ ಮೂಲಕ ತಲುಪಿಸಲು ಮನೆಯಿಂದ ಹೊರಗೆ ಹೋಗಲು ಯೋಚಿಸಲು ಪ್ರಾರಂಭಿಸುತ್ತಾನೆ. ಚಿಕ್ಕ ಹುಡುಗ ರಾಜನಿಗೆ ಪತ್ರ ಬರೆಯುತ್ತಾನೆ ಎಂದು ಕಾವಲುಗಾರನ ಮೂಲಕ ಹಳ್ಳಿಯ ಮುಖ್ಯಸ್ಥ ಅಮಲ್ನ ಆಸೆಯನ್ನು ತಿಳಿಸುತ್ತಾನೆ. ಹಳ್ಳಿಯ ಮುಖ್ಯಸ್ಥ ಅಮಲ್ನನ್ನು ಅಪಹಾಸ್ಯ ಮಾಡುತ್ತಾನೆ. ಅನಕ್ಷರಸ್ಥ ಮಗು ರಾಜನಿಂದ ಪತ್ರವನ್ನು ಸ್ವೀಕರಿಸಿದೆ ಎಂದು ನಟಿಸುತ್ತಾನೆ. ರಾಜವೈದ್ಯರು ಅವನನ್ನು ಭೇಟಿ ಮಾಡಲು ಬರುತ್ತಾರೆ ಎಂದು ಭರವಸೆ ನೀಡುತ್ತಾರೆ. ರಾಜನ ಖಾಸಗಿ ವೈದ್ಯರಿಂದ ನಕಲಿ ಪತ್ರವನ್ನು ತೋರಿಸಿ ಅಮಲ್ನನ್ನು ಮೂರ್ಖನನ್ನಾಗಿ ಮಾಡಲು ನಿರ್ಧರಿಸುತ್ತಾನೆ. ಈ ಪತ್ರದ ಸಾರಾಂಶದಂತೆ ಅಮಲ್ನನ್ನು ಭೇಟಿಯಾಗಲು ಮಧ್ಯರಾತ್ರಿಯಲ್ಲಿ ರಾಜ ಬರುತ್ತಾನೆ ಎಂದಿರುತ್ತದೆ. ಒಂದು ದಿನ ರಾಜನ ಆಗಮನವನ್ನು ಘೋಷಿಸಲು ವೈದ್ಯನು ನಿಜವಾಗಿಯೂ ಬರುತ್ತಾನೆ. ಆದರೆ ಆ ವೇಳೆಗೆ ಅಮಲ್ ಶಾಶ್ವತವಾಗಿ ನಿದ್ರಿಸುತ್ತಾನೆ. ರಾಜವೈದ್ಯ ಮತ್ತು ಹೂ ಮಾರುವ ಹುಡುಗಿ ಸುಧಾ ಹೂವಿನ ಜೊತೆ ಬರುವಾಗ ಅಮಲ್ ಪಾರ್ಥಿವ ದೇಹಕ್ಕೆ ಪುಷ್ಪನಮನ ಸಲ್ಲಿಸುವಂತೆ ಆಗುತ್ತದೆ ಎಂಬಲ್ಲಿಗೆ ನಾಟಕ ಮುಗಿಯುತ್ತದೆ. 1917ರಲ್ಲಿ ಕಲ್ಕತ್ತಾದಲ್ಲಿ ರಾಷ್ಟ್ರೀಯವಾದಿ ಹೋರಾಟದ ಅವಧಿಯಲ್ಲಿ ಗಾಂಧೀಜಿ ಅವರು ಇದರ ಪ್ರದರ್ಶನ ವೀಕ್ಷಿಸಿ ಭಾವುಕರಾಗಿದ್ದರು. 1913ರಲ್ಲಿ ಡಬ್ಲಿನ್, ಐರ್ಲೆಂಡ್ ಮತ್ತು ಲಂಡನ್ನಲ್ಲಿ ಪ್ರದರ್ಶನ ಕಂಡ ಈ ನಾಟಕವನ್ನು ಫ್ರೆಂಚ್ ರೇಡಿಯೋದಲ್ಲಿ ಕೂಡ ಪ್ರಸಾರ ಮಾಡಲಾಗಿತ್ತು. ನಾಟಕವು ಪಠ್ಯಕ್ಕಿಂತ ಹೆಚ್ಚು ಒಂದು ಮನಸ್ಥಿತಿ, ಭಾವನೆಗಳನ್ನು ತಿಳಿಸುತ್ತದೆ. ಮನುಷ್ಯನ ಸಂಕೀರ್ಣತೆ, ಒಂಟಿತನ ಮತ್ತು ಸ್ವಯಂ ವಿಭಜನೆಯ ಪ್ರಜ್ಞೆಯ ಈ ನಾಟಕವನ್ನು ಯುರೋಪಿನಲ್ಲಿ ಅನೇಕರು ಆತ್ಮದ ಬಹಿರಂಗಪಡಿಸುವಿಕೆ ಎಂದು ಆಧ್ಯಾತ್ಮಿಕವಾಗಿ ಗುರುತಿಸಿದ್ದರು. ಇಂದಿಗೂ ಪೋಸ್ಟ್ ಆಫೀಸ್ ಠಾಗೂರ್ ಅವರ ನಾಟಕೀಯ ಕೃತಿಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿದೆ. ಅಮೆರಿಕ, ಜರ್ಮನಿ ಸೇರಿದಂತೆ ಬಹುತೇಕ ಕಡೆ ಪ್ರದರ್ಶನಗೊಳ್ಳುತ್ತಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ರವೀಂದ್ರನಾಥ ಠಾಗೋರರ ಬಂಗಾಳಿ ನಾಟಕ ಡಾಕ್ ಘರ್. ಪ್ರಸ್ತುತಿ ಲಕ್ಷ್ಮೀ ಮಚ್ಚಿನ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.